ತಾವು ಕೂಡ ನಾವೆಲ್ಲ ನೀವು ನಾವೇನು ಮಾಡಿದ್ದೀವಿ ಅಂತಂದ್ರೆ, ಮಾಧ್ಯಮದ ಮೂಲಕ, ವಾಟ್ಸಾಪ್ ಮೂಲಕ ಆಗ್ಬೋದು, ಫೇಸ್ಬುಕ್ ಮೂಲಕವಾಗ್ಬೋದು, ಅಥವಾ ಈ ಪತ್ರಿಕೆಯಲ್ಲಿ ನೋಡಿದ ತಕ್ಷಣ ಇದರಲ್ಲಿ ಸಂಪರ್ಕ ಸಂಖ್ಯೆ ಅದ, ಅದರ ಮೂಲಕ ನೀವು ಯಾವ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು, ಲಿಂಕಿಗೆ ಜಾಯಿನ್ ಆಗಬೇಕು ಅಂತ ತಮ್ಮಲ್ಲಿಯೂ ಕೇಳ್ಕೊಳ್ತಾ ಇದ್ದೀನಿ. ಯಾಕಂದರೆ ಶಿವಾನಂದ ಭಾರತಿ ಶಿಕ್ಷಣ ಸಂಸ್ಥೆಯ ಹಳೆಯ ವಿದ್ಯಾರ್ಥಿಗಳು ಅಂತ ಹೇಳ್ಕೊಳ್ಳೋದೇ ಭಾಳ ದೊಡ್ಡ ಹೆಮ್ಮೆ ಅದ. ಆದ್ದರಿಂದ ಎಲ್ಲ ಹಳೆಯ ವಿದ್ಯಾರ್ಥಿಗಳು ಈಗ ಮೂರನೇ ಸಭೆ ಅದನ್ನು ಯಾವಾಗ ಇಟ್ಕೊಂಡಿದ್ದೀವಿ ಅಂತಂದ್ರೆ, ಶ್ರೀ ಶಿವಯೋಗೀಶ್ವರ ಶಿಕ್ಷಣ ಸಂಸ್ಥೆಯ 50ನೇ ವರ್ಷದ ಸುವರ್ಣ ಮಹೋತ್ಸವದ ಅಂಗವಾಗಿ ಪೂರ್ವಭಾವಿ ಸಭೆಯನ್ನು ನಾವು 7ನೇ ತಾರೀಕು, ಇದು ಮುಂದಿನ ತಿಂಗಳ ಏಪ್ರಿಲ್ 7/4/2024ರಂದು ಮುಂಜಾನೆ 10:30ಕ್ಕೆ ಶ್ರೀ ಶಿವಯೋಗೇಶ್ವರ ಜ್ಞಾನ ಮಂದಿರ, ಸುಕ್ಷೇತ್ರ ಇಂಚಲದಲ್ಲಿ ಆಯೋಜನೆ ಮಾಡುವಂಥವರು ಎಲ್ಲ ನಿವೃತ್ತ ಶಿಕ್ಷಕರು ಹಾಗೂ ಪ್ರಸ್ತುತ ಶಿಕ್ಷಕರು, ಎಲ್ಲ ಹಳೆಯ ವಿದ್ಯಾರ್ಥಿಗಳು ಕೂಡಿ ಈ ಯಾವ ಪೂರ್ವಭಾವಿ ಸಭೆಯನ್ನು ಆಯೋಜನೆ ಮಾಡುವಂಥವರಾಗಿದ್ದಾರೆ. ಆದ್ದರಿಂದ ತಾವೆಲ್ಲರೂ ಕೂಡ.